ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಮಹಾದೇವ್ ತಳವಾರ್, ಕಿತ್ತೂರ ಕರ್ನಾಟಕ ಸೇನೆಯ ಅಧ್ಯಕ್ಷ. ಏನಪ್ಪಾ ಅಂತಂತಂದ್ರೆ, ಕನ್ನಡಿಗ ಕಂಡಕ್ಟರ್ ಮೇಲೆ ನಡೆದಂತ ಘಟನೆ ಇನ್ನೂ ಮಾಸಕ್ಕಿಂತ ಮುಂಚೆನೆ ಕೂಡ ಈಗ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಅಂಬೇವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಇದು ಖೇದಕರ ಸಂಗತಿ. ಇದನ್ನ ನಾವು ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಖಂಡಿಸ್ತೀವಿ. ಏನು ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಗೋಜ್ಗಾ ಗ್ರಾಮದಲ್ಲಿ ಗೋಜ್ಗಾ ಗ್ರಾಮದ ಯುವಕರಾದಂಥ, ಅದು MESನ ಸದಸ್ಯರಾದಂಥ ಒಬ್ಬ ಅಧ್ಯಕ್ಷೆಯ ಮಗ ವಿಕ್ರಮ್ ಯಳ್ಳೂರ್ಕರ್ ಮತ್ತು ಮಾಜಿ ಅಧ್ಯಕ್ಷ, ಈಗ ಹಾಲಿ ಸದಸ್ಯ ಆದಂಥ ಚೇತನ್ ಪಾಟೀಲ್ ಮತ್ತು ಶಿವು ಅನ್ನ ಈ ಮೂರು ವ್ಯಕ್ತಿಗಳು ತಮ್ಮ ಬೆಂಬಲಿಗರನ್ನ ಕರೆದುಕೊಂಡು ಏನು ಅಕ್ರಮವಾಗಿ ಉತ್ತಾರಗಳನ್ನ, ಪಹಣಿ ಪತ್ರಿಕೆಗಳನ್ನ ನೀಡಬೇಕು, ಮರಾಠಿ ಭಾಷೆಯಲ್ಲಿ ನೀಡಬೇಕು ಅನ್ನೋ ಒಂದು ಒತ್ತಾಯ ಮಾಡಿ ಆ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ. ಅದು ಯಾವ ರೀತಿ ಅಂತಂದ್ರೆ, ಮಚ್ಚು, ಲಾಂಗು, ಕೊಡ್ಲಿ ಮತ್ತು ಸಲಾಕೆಗಳಿಂದ ಆ ಪಾಪ ಬಡಪಾಯಿ ಕಾರ್ಯದರ್ಶಿ ಮೇಲೆ, ನಾವು ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡುವಂತ ಕೃತ್ಯವನ್ನು ನಡೆಸಿದಾರಲ್ಲ, ಇದು ಅಕ್ಷಮ್ಯ ಅಪರಾಧ. ಯಾವುದೇ ಕಾರಣಕ್ಕೂ ಪೊಲೀಸರು ಇದನ್ನ ಲಘುವಾಗಿ ಪರಿಗಣಿಸಬಾರ್ದು, ಗಂಭೀರವಾಗಿ ಪರಿಗಣಿಸಿ ಅದನ್ನ ಅವರಿಗೆ ತಕ್ಕ ಶಿಕ್ಷಣ ಕೊಡುವಂತ ಕೆಲಸ ಮಾಡಬೇಕು. ಯಾಕಂತಂದ್ರೆ ಒಂದು ತಿಂಗಳಿನಿಂದ ಬರೀ ಬೆಳಗಾವಿಯಲ್ಲಿ ಕನ್ನಡ ಮರಾಠಿ ಒಂದು ವಿಷ ಬೀಜ ಬಿತ್ತುವಂತ ಕೆಲಸ ನಡೀತಾ ಇದೆ ಮತ್ತು ಕನ್ನಡ ಮತ್ತು ಮರಾಠ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವೆ ಬಸ್ ಸಂಚಾರ ಕೂಡ ವ್ಯತ್ಯಯ ಆಗಿತ್ತು. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಆ ಕಾರಣವನ್ನು ಇಟ್ಕೊಂಡು ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಮತ್ತು ಏನು ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಮೇಲೆ ಒಂದು ಹಲ್ಲೆ ಆಗಿದೆ, ಅದನ್ನ ತೀವ್ರವಾಗಿ ಗಂಭೀರವಾಗಿ ಪರಿಗಣಿಸಬೇಕು. ಆ ಯಾರು ಹಲ್ಲೆ ಮಾಡಿದಾರೆ ಅವರನ್ನ ಕೂಡಲೇ ಬಂಧಿಸಿ ಅವರಿಗೆ ಜೈಲಿಗೆ ಕಳಿಸುವಂತ ಕೆಲಸ ಮಾಡಬೇಕು. ಅವ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಗ ಇದ್ದಾನೆ ಮತ್ತು ಅಧ್ಯಕ್ಷರಾದಂತ ಅವ್ರದ ಸದಸ್ಯತ್ವವನ್ನ ರದ್ದುಗೊಳಿಸಬೇಕು, ಚೇತನ್ ಪಾಟೀಲ್ನ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಮತ್ತು 6 ವರ್ಷದವರೆಗೆ ಯಾವುದೇ ರೀತಿಯ ಒಂದು ಅವರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದಂತೆ ನಿರ್ಬಂಧ ಹೇರ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಿದ್ವಿ. ನಿನ್ನೆ ಕೂಡ ನಾವು ಜಿಲ್ಲಾಸ್ಪತ್ರೆಗೆ ಹೋಗಿ ಸರ್ಕಾರಿ ನೌಕರರಾದಂಥ ನಾಗಪ್ಪ ಕೊಡ್ಲಿ ಅವರನ್ನ ನಾವು ಭೇಟಿ ಮಾಡಿ ಅವರ ಆರೋಗ್ಯವನ್ನ ವಿಚಾರಿಸಿ ಧೈರ್ಯ ತುಂಬಿ ಬಂದಿದ್ದೀವಿ. ಮತ್ತೆ ಎಲ್ಲ ಅಲ್ಲಿ ಪಂಚಾಯತಿ ಅಧಿಕಾರಿಗಳಿಗೆ ಮತ್ತು ಊರಿನ ಜನರಿಗೆ ನಾವು ಧೈರ್ಯ ತುಂಬಿದ್ದೀವಿ. ನಿನ್ನೆ ಕೂಲಿ ಕಾರ್ಮಿಕರು, ನರೇಗಾ ಕಾರ್ಮಿಕರು ಬಂದು ಅಲ್ಲಿ ಧರಣಿ ಕೂತ್ಕೊಂಡು ಏನು ಹಲ್ಲೆ ಆಗಿದೆ, ಆ ಕಾರ್ಯದರ್ಶಿಯ ಪರವಾಗಿ ನಾವು ಇದೀವಿ ಅಂತೇಳಿ ಆ ಊರಿನ ಜನ ಬಂದಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಇರ್ತೀವಿ. ಕನ್ನಡ ಸಂಘಟನೆಗಳು ಕೂಡ ನಿನ್ನೆ ಬೆಂಗಳೂರಿನಿಂದ ಬಂದು ವಾಟಾಳ್ ನಾಗರಾಜ್ ಆಗಿರ್ಬೋದು, ಮೊನ್ನೆ ವಾಟಾಳ್ ನಾಗರಾಜ್ ಆಗಿರ್ಬೋದು, ಸಾರಾ ಗೋವಿಂದ ಆಗಿರ್ಬೋದು, ಕುಮಾರ ಆಗಿರ್ಬೋದು, ಶಿವರಾಮೇಗೌಡ ಆಗಿರ್ಬೋದು, ಈ ರೀತಿ ಬಂದು ಇಲ್ಲಿ ಹೋರಾಟ MES ನ ನಿಷೇಧ ಮಾಡ್ಬೇಕಂತೇಳಿ ಹೋರಾಟ ಮಾಡಿ ಹೋಗುವಷ್ಟರಲ್ಲಿ ಇಂಥ ಘಟನೆ ನಡೆದಿದೆ. ಇದು ಖೇದಕರ ಸಂಗತಿ. ನಾವು ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ಎಲ್ಲ ಕರ್ನಾಟಕದ ಸಂಘಟನೆಗಳು ಎಲ್ಲಕ್ಕಿಂತ ಮುಂಚೆ, ಎಚ್ಚರಗೊಳ್ಳೋಕ್ಕಿಂತ ಮುಂಚೆ ನೀವು ಅವ್ರನ್ನ ಎದೆ ಸದೆ ಬಡಿದು ಒಳಗೆ ಹಾಕಲಿಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆ ಎದುರುಗಡೆನೆ ನಾವು ಪೊಲೀಸ್ ಇಲಾಖೆ ವಿರುದ್ಧವೇ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ. ಮತ್ತು ಮಾನ್ಯ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ನಾನು ಮನವಿ ಮಾಡ್ಕೋತೀನಿ, ಅವ್ರದ್ದು ಏನು ಸದಸ್ಯತ್ವ ಇದೆ, ಅದೇನು ಪಂಚಾಯತಿಯ ನಿಮ್ಮ ಕಾನೂನು ಅಡಿಯಲ್ಲಿ ಅವರ ಸದಸ್ಯತ್ವವನ್ನ ರದ್ದು ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಕೇಳ್ಕೊತೀನಿ.